ವಿಷಯ ಹೌದು, ಬಹುಶಃ ನೇರವಾಗಿ ನನಗೆ ಯಾವುದೇ ಮಾಹಿತಿ ಇಲ್ಲಿವರೆಗೆ ಬರಲಿಲ್ಲ. ನನ್ನ ಅಭಿಪ್ರಾಯ ಏನು ಅಂತ ಕೇಳಿದರೆ, ಸರ್ಕಾರದ ಯಾವುದೇ ನಡವಳಿಕೆಯನ್ನು, ಯಾವುದೇ ನೇಮಕಾತಿಯನ್ನು ಅಥವಾ ಸರ್ಕಾರ ಮಾಡುವ ಯಾವುದೇ ಕೆಲಸವನ್ನು ಕೂಡ ಪ್ರಶ್ನಿಸುವ ಅಧಿಕಾರ ಎಲ್ರಿಗೂ ಇದೆ. ಅದು ಈ ಪುತ್ತೂರು ನಗರ ಪ್ರಾಧಿಕಾರದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಏನೋ ತಪ್ಪಾಗಿದೆ ಅಂತ ಅವರಿಗೆ ಅನಿಸಿದರೆ ಅವರು ಅದನ್ನು ಪ್ರಶ್ನೆ ಮಾಡುವುದಕ್ಕೆ ಸರ್ವ ಸ್ವತಂತ್ರರು. ಅದರಲ್ಲಿ ನನಗೇನು ಬೇಸರ ಇಲ್ಲ. ಆದರೆ ಅವರು ಅಭಿಪ್ರಾಯ ನೀವು ಕೇಳಿದ ಕಾರಣ ಹೇಳಬೇಕಾಗ್ತದೆ. ಅವರದ್ದು ಇದು ವ್ಯರ್ಥ ಕಸರತ್ತು ನನಗೆ ಅನ್ನಿಸ್ತದೆ. ಇದು ಕೇವಲ ನ್ಯಾಯಾಲಯದ ಸಮಯವನ್ನು ಮತ್ತು ನನ್ನ ಸಮಯವನ್ನು, ಸರ್ಕಾರದ ಸಮಯವನ್ನು ಮತ್ತು ಸ್ವತಃ ಅರ್ಜಿ ಹಾಕಿದ ರಾಜೇಶ್ ಬನ್ನೂರು ಅವರ ಸಮಯವನ್ನು ವೇಸ್ಟ್ ಮಾಡ್ಬೋದಲ್ಲದೆ ಇದರಿಂದ ಯಾವ ಬದಲಾವಣೆ ಕೂಡ ಆಗಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಹೇಳಿದರೆ ಅವರು ಪ್ರಧಾನವಾಗಿ ಎತ್ತಿದ ಪ್ರಶ್ನೆ ಅದು, ನಾನು ಪುತ್ತೂರಿನ ನಿವಾಸಿ ಅಲ್ಲ ಅಂತ. ಅವರು ನನ್ನ ಮನೆಗೆ ಇಷ್ಟವರೆಗೆ ಬರಲಿಲ್ಲ, ನಾನಲ್ಲಿ ಇದ್ದೇನಾ ಇಲ್ವಾ ಅಂತ ಅವರು ಬಂದು ನೋಡಿದ್ದಿಲ್ಲ. ಆಮೇಲೆ ಅವರು ದಾಖಲೆಗಳಲ್ಲಿ ಮಾತಾಡ್ತಾರೆ, ದಾಖಲೆಯಲ್ಲಿ ಒಂದಷ್ಟು ಕೆಲವು ವಿಚಾರಗಳನ್ನ ಹೇಳ್ತಾರೆ. ಅವರು ಕೊಳ್ತಿಗೆಯ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಅಂತ ಹೇಳ್ತಾರೆ. ಹೌದು, ನಾನು ಸದಸ್ಯ, ಅಲ್ಲಿ ನಾನು ಸಾಲ ತಗೊಂಡಿದ್ದೇನೆ, ಹೌದು, ಕ್ರಾಪ್ ಲೋನ್ ಮಾಡಿದ್ದೇನೆ, ನನಗಲ್ಲಿ ಭೂಮಿ ಇದೆ, ಎಲ್ಲ ಸತ್ಯ ಅದು. ಆದರೆ ನಾನು ಕಳೆದ ಒಂದು ವರ್ಷದಿಂದ ನಾನು ಪುತ್ತೂರಿನಲ್ಲಿ ವಾಸ ಮಾಡ್ತಾ ಇದ್ದೇನೆ. ನನ್ನ ಮಗ ಪುತ್ತೂರಿನಲ್ಲಿ ಓದ್ತಾ ಇದ್ದಾನೆ. ಮನೆಯಿಂದ ಹೋಗಿ ಬರೋದು ದೂರ ಆಗ್ತದೆ. PGಯಲ್ಲಿ ಇರಲಿಕ್ಕೆ ಅಥವಾ ಹಾಸ್ಟೆಲ್ ಇರಲಿಕ್ಕೆ ಅವನಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅನ್ನೋ ನೆಲೆಯಲ್ಲಿ ನಾನು ಪುತ್ತೂರಲ್ಲಿ ಮನೆ ಮಾಡಿದ್ದೇನೆ. ಅದು APMC ರಸ್ತೆಯಲ್ಲಿ ಡಾಕ್ಟರ್ ಮಧುರಾ ಭಟ್ ಅಂತ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರ ಮನೆಯ ಮಾಳಿಗೆಯಲ್ಲಿ ಒಂದು BHKಯ ಮನೆ ಇದೆ. ಈ ಮನೆಯಲ್ಲಿ ನಾನು ವಾಸ ಆಗಿದ್ದೇನೆ. ಮತ್ತು ಅವರಿಗೆ ನಾನು ಕಳೆದ ಒಂದು ನಿಮಿಷ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಅವ್ರ ಜೊತೆಗೆ ನಾನು ಎಗ್ರಿಮೆಂಟ್ ಮಾಡಿದ್ದೇನೆ. ಏಪ್ರಿಲ್ ತಿಂಗಳಿದ್ದು ಎಗ್ರಿಮೆಂಟ್ ಮಾಡಿ ಅವರಿಗೆ 40,000 ರೂಪಾಯಿ ನಾನು ಅಡ್ವಾನ್ಸ್ ಕೊಟ್ಟಿದ್ದೇನೆ. ಇದು ಅದರ ಆನ್ಲೈನ್ ಪೇಮೆಂಟಿನ ಸ್ಕ್ರೀನ್ಶಾಟ್. ಇದು ನಾನು ಈಗ ನೋಡಿದ್ದು, ಚೆಕ್ ಮಾಡಿದ್ದು. ಇದು ಯಾವಾಗ ಆಗಿದೆ ಅಂತ ಹೇಳಿದರೆ, ಕಳೆದ ವರ್ಷ ಏಪ್ರಿಲ್ 15ನೇ ತಾರೀಕಿಗೆ ನಾನು ಅವರಿಗೆ ಅಡ್ವಾನ್ಸ್ ಕೊಟ್ಟಿದ್ದೇನೆ, ಎಗ್ರಿಮೆಂಟ್ ಆಗಿದೆ. ಅಲ್ಲಿಂದ ನಂತರ ನಾನು ಇಲ್ಲಿ ವಾಸ ಆಗಿದ್ದೇನೆ. ಕಳೆದ ಏಪ್ರಿಲ್ನ ನಂತರ ಕಾಲೇಜ್ ಶುರುವಾದ ಕೂಡಲೇ ನಾನು ಇಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ಹಾಗೆ ಅಂತ ನಾನು ಅಲ್ಲೇ ಬಾಗಿಲು ಹಾಕಿ ಮನೆಯೊಳಗೆ ಬೀಗ ಹಾಕಿ ಕೂತ್ಕೊಂಡಿಲ್ಲ. ನಾನು ಬೇರೆ ವ್ಯವಹಾರಕ್ಕೆ ನನ್ನ ಮನೆಗೂ ಹೋಗ್ತೇನೆ, ನಾನು ಪುತ್ತೂರು ಪೇಟೆಗೂ ಬರ್ತೇನೆ, ಯಾರ್ದಾದ್ರೂ ಮದುವೆ ಇದ್ದರೆ ನೆಂಟಲ್ಲಿಗೆ ಹೋಗ್ತೇನೆ. ನಾನು ಹೇಗೆ ಸಹಜವಾಗಿ ಪುತ್ತೂರಿನಲ್ಲಿ ಎಲ್ಲರೂ ನಗರವಾಸಿಗಳು ಇದ್ದರು ಹಾಗೆ ಅವರು ಮಾಡುವಂಥ ಎಲ್ಲ ಕೆಲಸವನ್ನು ಕೂಡ ಮಾಡ್ತೇನೆ. ಕೃಷಿ ಪತ್ತಿನ ಸಂಘದ ನನಗೆ ಕ್ರಾಪ್ ಲೋನ್ ಉಂಟು, ಅದು ಕಂತು ಕೂಡ ಅದಕ್ಕೆ ಕಟ್ತೇನೆ. ನನ್ನ ಕೃಷಿಯನ್ನು ನನ್ನ ಹೆಂಡತಿ ನೋಡ್ಕೊಳ್ತಾಳೆ. ಇದರಲ್ಲಿ ಅವರಿಗೆ ಏನು ಅನುಮಾನಗಳಿದೆ ಅಂತ ನನಗೆ ಗೊತ್ತಿಲ್ಲ.
ಕರೆಂಟ್ ಬಿಲ್ ನಾನು ಕಟ್ತೇನೆ, ಅದು ಕೂಡ ಆನ್ಲೈನ್ ಕಟ್ತೇನೆ, ಅದರ ದಾಖಲೆ ಉಂಟು. ಮತ್ತು ಹೇಗೂ ಮನೆಗೆ ಅಡ್ವಾನ್ಸ್ ಕೊಟ್ಟದ್ದುಂಟು, ಮನೆಯ ಚೀಟಿ ಉಂಟು. ಇನ್ನು ಅವರು ಹೇಳಿದರು, ಮನೆಯ ಚೀಟಿಯನ್ನು ಉಪಯೋಗಿಸಿ, ಮನೆ ಬಾಡಿಗೆ ಚೀಟಿಯನ್ನು ಉಪಯೋಗಿಸಿ, ಅದು ಪೇಪರಲ್ಲಿತ್ತು, ಅದನ್ನು ಹೇಳೋದು ನಾನು. ಮನೆಯ ಬಾಡಿಗೆ ಚೀಟಿಯನ್ನು ಉಪಯೋಗಿಸಿ ತಾನು ಪುತ್ತೂರಿನ ನಿವಾಸಿ ಎಂದು ಬಿಂಬಿಸಲು ಅವರು ಆಧಾರ್ ಕಾರ್ಡನ್ನು ಬದಲಾಯಿಸಿದ್ದಾರೆ ಅಂತ. ಬಿಂಬಿಸಲಿಕ್ಕೆಲ್ಲ, ಪುತ್ತೂರಿನ ನಿವಾಸಿಯೇ ನಾನು, ಅದಕ್ಕೆ ಆಧಾರವೇ ಮನೆ ಬಾಡಿಗೆ ಚೀಟಿ. ನನಗೇನು ಹುಚ್ಚ ಮನೆ ಬಾಡಿಗೆ ಚೀಟಿ ಮಾಡಿಸಿ ಕೊಳ್ತಿಗೆಯಲ್ಲಿ ಕೂತ್ಕೊಳ್ಳಿಕ್ಕೆ? 40,000 ರೂಪಾಯಿ ಅಡ್ವಾನ್ಸ್ ಕೊಟ್ಟು ತಿಂಗಳಿಗೆ 6,625 ರೂಪಾಯಿ ನಾನು ಅವರಿಗೆ ಪೇಮೆಂಟ್ ಮಾಡಿ ತಿಂಗಳಿಗೆ ಕರೆಂಟ್ ಬಿಲ್ ಕಟ್ಟಿ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಏನು ನಾನು ದುಡ್ಡಿನ ಮರ ನಟ್ಟಿದ್ದೇನೆ ಮನೆಯಲ್ಲಿ ಅವರಿಗೆ ಕೊಡಲಿಕ್ಕೆ? ನಾನಿಲ್ಲಿ ವಾಸ ಮಾಡ್ತಾ ಇರುವುದರಿಂದಲೇ ನಾನು ಅದನ್ನು ಮಾಡಿಕೊಂಡಿದ್ದೇನೆ. ಅದರ ಜೊತೆಗೆ ನನಗೆ ಊಟ ನನಗೆ ದೇವಕಾರ್ಯ ಕ್ಯಾಟರರ್ಸ್ ಅನ್ನೋರು ತಂದು ಕೊಡುವುದು ಬೆಳಿಗ್ಗೆ ಮತ್ತು ರಾತ್ರಿ. ಅದಕ್ಕೆ ಕೂಡ ಆನ್ಲೈನ್ ಪೇಮೆಂಟ್ ಮಾಡೋದು ಅದು ಕೂಡ ಇದೆ. ಇದಿಷ್ಟು ವಿಷಯ. ಇನ್ನು ಆಧಾರ್ ಕಾರ್ಡ್ ಕೂಡ ನಾನು ಪುತ್ತೂರಿನ ಅಡ್ರೆಸ್ಗೆ ಬದಲಾಯಿಸಿಕೊಂಡಿದ್ದೇನೆ. ಯಾಕೆ ಹೇಳಿದರೆ ನಾನು ನಿಮಗೆ ಈಗಾಗಲೇ ಹೇಳಿದ್ದೇನೆ, ಪುತ್ತೂರಿನಲ್ಲಿ ನಾನು ಸ್ವಲ್ಪ ಆ್ಯಕ್ಟಿವ್ ಇದ್ದೇನೆ ರಾಜಕೀಯ ಚಟುವಟಿಕೆಯಲ್ಲಿ. ಇಲ್ಲೇ ಇರುವುದು ಅನುಕೂಲ. ಇಲ್ಲಿಂದ 25 ಕಿಲೋಮೀಟ್ರ್ ಉಂಟು ನನ್ನ ಮನೆಗೆ. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಅಲ್ಲಿಗೆ ಹೋಗಿ ಮಾಡುವುದು ಅದು ಕಷ್ಟ ಆಗುವ ಕಾರಣ ನಾನು ಇಲ್ಲೇ ಇನ್ನು ಕೆಲವು ವರ್ಷ ಇಲ್ಲೇ ಇರುವಂಥ ತೀರ್ಮಾನವನ್ನು ಕೂಡ ಮಾಡಿದ್ದೇನೆ. ಕೋರ್ಟಿನಲ್ಲಿ ಅವರು ಆ್ಯಕ್ಚುಲಿ ಅವರು ನನಗೆ ಯಾಕೆ ನೋಟಿಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನನ್ನು ನೇಮಕ ಮಾಡಿದ ಸರ್ಕಾರ, ನಾನು ಸರ್ಕಾರಕ್ಕೆ ಯಾವುದೇ ಅರ್ಜಿ ಹಾಕಲಿಲ್ಲ. ಸರ್ಕಾರ ನನ್ನನ್ನು ನೋಡಿ, ನನ್ನನ್ನು ಗುರುತಿಸಿ, ನನ್ನನ್ನು ನಾನು ಪಕ್ಷದಲ್ಲಿ ಮಾಡಿದ ಕೆಲಸದ ಕ್ಕೆ ಗೌರವ ಕೊಟ್ಟು ಅದನ್ನು ಗಣನೆಗೆ ತೆಗೆದುಕೊಂಡು ಅವರು ನೇಮಕಾತಿಯನ್ನು ಇದಕ್ಕೆ ಮಾಡಿದೆ. ನಾನು ಇದು ನನಗೆ ಅದು ಇದೊಂದು ಅಲಂಕಾರಿಕ ಹುದ್ದೆ ಅಂತ ನನಗೆ ಅನಿಸೋದಿಲ್ಲ. ಇದು ನನಗೆ ಯಾವುದೇ ಎಂಥದ್ದು ಹಣದ ಆದಾಯದ ಮೂಲ ಅಂತ ನಾನು ಪರಿಗಣಿಸುವುದಿಲ್ಲ. ಇದು ನನಗೆ ಪುತ್ತೂರಿನ ಜನರ ಸೇವೆ ಮಾಡಲಿಕ್ಕೆ ಸಿಕ್ಕಿದಂಥ ಒಂದು ಅವಕಾಶ ಅಂತ ನಾನು ಭಾವಿಸ್ತೇನೆ. ನನಗೆ ಏನೆಲ್ಲ ನನ್ನ ಶಕ್ತಿ ಸಾಮರ್ಥ್ಯವನ್ನು ಸಂಪೂರ್ಣ ವಿನಿಯೋಗಿಸಿ ಪುತ್ತೂರಿನ ಸೇವೆಯನ್ನು ಎಷ್ಟು ಮಾಡ್ಬೋದು, ಈ ನಗರ ಯೋಜನಾ ಪ್ರಾಧಿಕಾರದ ಏನು ನಿಯಮ ನಿಬಂಧನೆಗಳು ಕಾನೂನುಗಳ ಅಡಿಯಲ್ಲಿ ಏನೆಲ್ಲ ಮಾಡ್ಬೋದು ಅದು ಎಲ್ಲವನ್ನು ನಾನು ಪುತ್ತೂರಿನ ಜನರಿಗೆ ಮಾಡುವ ಎಲ್ಲ ಸರ್ವ ಪ್ರಯತ್ನವನ್ನು ನನ್ನ ಶಕ್ತಿ ಮೀರಿ ಮಾಡ್ತೇನೆ. ಹಾಗಾಗಿ ನನಗೆ ಸರ್ಕಾರಕ್ಕೆ ಇದಕ್ಕೆ ನೋಟಿಸ್ ಕೊಡಬೇಕಾಗಿತ್ತು, ನನಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನೋಟಿಸ್ ಬಂದರೆ ತಗೊಳ್ತೇನೆ. ಮತ್ತು ನಾನಿಲ್ಲಿ ಅಂಟಿ ಯಾವತ್ತು ಕೂತ್ಕೊಳ್ಳೋದಿಲ್ಲ. ಇದು ನನಗೆ ಈಗ ಒಂದೂವರೆ ತಿಂಗಳಾಯಿತು ಇದು ನನಗೆ ಈ ಜವಾಬ್ದಾರಿ ಸಿಕ್ಕಿ. ಅದರ ಮೊದಲು ನನಗೇನು ಈ ಸೀಟ್ ಇರಲಿಲ್ಲ. ಅದಿಲ್ಲದೆಯೂ ನಾನು ಸಂತೋಷದಿಂದ ಜನಪರವಾದ ಕೆಲಸಗಳನ್ನು ಮಾಡ್ತಾ ನಾನು ಬದುಕಿದ್ದೇನೆ. ಇದು ಹೋಯಿತು ಅಂತೇಳಿ ನನಗೆ ನಿರಾಸೆ ಆಗೋದಿಲ್ಲ. ನಾಳೆ ಎಲ್ಲಿಯಾದರೂ ಇದು ನನ್ನ ನೇಮಕಾತಿಯನ್ನು ತಪ್ಪು ಅಂತ ಕೋರ್ಟ್ ಹೇಳಿದರೆ ಸರ್ಕಾರ ನನ್ನನ್ನು ಇದರಿಂದ ಇಳಿಸ್ತದೆ. ಅದು ಇಳಿಸಿದರೆ ನನಗೇನು ಬೇಸರ ಇಲ್ಲ. ಯಾಕಂದರೆ ನಾನು ಇದರಿಂದಾಗಿ ಬದುಕಿದವಲ್ಲ, ಇದಕ್ಕೋಸ್ಕರ ಬದುಕಿದವನಲ್ಲ. ನನ್ನ ಗುರಿ ನನ್ನದು ಬೇರೆ ಉಂಟು. ಅದು ನನ್ನ ಬದುಕಿನ ದಾರಿಯಲ್ಲಿ ಇದು ಒಂದು ಮಧ್ಯದಲ್ಲಿ ಬಂದಂಥ ಒಂದು ಸಣ್ಣ ಒಂದು ಜವಾಬ್ದಾರಿ ಅಷ್ಟೇ. ಹಾಗಾಗಿ ಇದನ್ನು ನಾನು ಇರುವಷ್ಟು ಸಮಯ ಚೆನ್ನಾಗಿ ಮಾಡ್ತೇನೆ. ಯಾವಾಗ ಇದು ಹೋಗ್ತದೋ ಆಗ ನಾನು ಬಿಟ್ಟು ಕೊಡಲಿಕ್ಕೆ ಸಿದ್ಧ ಇದ್ದೇನೆ. ಹೇಗೆ ತಾಮ್ರದ ಪತ್ರದ ಮೇಲೆ ಇರುವ ನೀರಿನ ಹನಿಯಾಗೆ ಅಧಿಕಾರಕ್ಕೆ ಅಂಟಿಕೊಳ್ಳದೆ ಯಾವ ಕ್ಷಣ ಕೂಡ ನಾನು ಕಳಚಿಕೊಳ್ಳಿಕ್ಕೆ ರೆಡಿ ಇದ್ದೇನೆ. ಹಾಗಾಗಿ ನಾನು ಮತ್ತೆ ನಿನ್ನೆ ಅವರಿಗೆ ನಿಮಗೆ ನಾನು ಹೇಳಿದೆ, ನಾನು ಕೋರ್ಟಲ್ಲಿ ನಾನು ವಾದ ಮಾಡುವಂಥ ಸ್ಥಿತಿ ಬಂದರೆ ನಾನು ವಾದ ಮಾಡಲಿಕ್ಕೆ ಹೋಗುವುದಿಲ್ಲ. ಅಂದರೆ ಯಾವುದೇ ಲಾಯರನ್ನು ಇಟ್ಟುಕೊಂಡು ನಾನು ವಾದ ಮಾಡುವುದಿಲ್ಲ. ಯಾಕಂದರೆ ನಿಮಗೆ ಗೊತ್ತುಂಟು, ಪೂಡ ಅನ್ನುವ ಈ ಅಂತ ಕರೀತಿರುವಂಥ ಈ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಮಹತ್ವ ಇದೆ, ಅದಕ್ಕೆ ಜನ ಎಷ್ಟು ಬೆಲೆ ಕೊಡ್ತಾರೆ, ಇದರ ಅಧ್ಯಕ್ಷ ಆಗಲಿಕ್ಕೆ ಏನು ಪೈಪೋಟಿ ಇದೆ, ಇದಕ್ಕೆ ಎಷ್ಟು ಜನ ಜೀವ ಬಿಡ್ತಾ ಇದ್ದಾರೆ ಅಂತ ನನಗೆ ನಿಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಇದಕ್ಕೆ ಇದರದ್ದೇ ಆದ ಒಂದು ಸ್ಟಾರ್ ವ್ಯಾಲ್ಯೂ ಇದೆ. ಇದಕ್ಕೋಸ್ಕರ ನಾನೀಗ ಕೋರ್ಟಿನಲ್ಲಿ ವಾದ ಮಾಡೋದಿದ್ದರೆ ಲಾಯರ್ಗಳಿಗೆ ಲಕ್ಷಾಂತರ ರೂಪಾಯಿಯಲ್ಲಿ ನಾನು ಅವರಿಗೆ ಫೀಸ್ ಕೊಡಬೇಕಾದಿತ್ತು. ಅಷ್ಟು ಕೊಟ್ಟು ವಾದ ಮಾಡಿ ಇದನ್ನು ಉಳಿಸಿಕೊಳ್ಳಬೇಕಾದಂಥ ಸೀಟ್ ಅಂತ ನನಗೆ ಅನಿಸೋದಿಲ್ಲ. ನಾನು ನನ್ನ ವಾದವನ್ನು ನಾನೇ ಮಾಡ್ತೇನೆ. ಯಾಕಂದರೆ ನನ್ನ ಜೊತೆ ಸತ್ಯ ಇದೆ, ನನ್ನ ಜೊತೆಗೆ ನ್ಯಾಯ ಇದೆ, ನಾನು ಹೇಳುವ ವಿಚಾರಗಳು ಫ್ಯಾಕ್ಟ್ ಆಗಿದೆ. ಹಾಗಾಗಿ ನನ್ನ ಹತ್ರ ಇರುವಂಥ ಎಲ್ಲ ದಾಖಲಾತಿಗಳನ್ನು ನಾನು ಕೋರ್ಟಿಗೆ ಕೊಡ್ತೇನೆ ಮತ್ತು ನನಗೆ ಕೂಡಿದ ವಾದವನ್ನು ನಾನು ಮಾಡ್ತೇನೆ. ನನಗೆ ಕಾನೂನು ಗೊತ್ತಿಲ್ಲ, ಆದರೆ ನನಗೆ ಏನು ಗೊತ್ತುಂಟು ಅದನ್ನು ನಾನು ಕೋರ್ಟಿಗೆ ಹೇಳ್ತೇನೆ ಪ್ರಾಮಾಣಿಕತೆಯಿಂದ. ಮತ್ತು ಈ ಮಧ್ಯದಲ್ಲಿ ನನ್ನ ಸ್ಥಾನಕ್ಕೆ ಏನಾದರೂ ಕುತ್ತು ಬಂದರೆ ನಾನು ಇದಕ್ಕೆ ಸ್ಟೇ ತರಲಿಕ್ಕೆ ಬೇರೆ ಯಾವುದೇ ಇತರ ಕೋರ್ಟ್ಗಳಿಗೆ ಹೋಗುವುದಿಲ್ಲ. ಮತ್ತು ಇದನ್ನು ಮುಂದೆ ಅಪೀಲ್ ಮಾಡುವ ಕೆಲಸಕ್ಕೂ ಕೂಡ ನಾನು ಹೋಗುವುದಿಲ್ಲ. ಒಂದು ಸಲ ನ್ಯಾಯಾಲಯ ಇದು ನನ್ನ ನೇಮಕಾತಿ ತಪ್ಪು ಅಂತ ನ್ಯಾಯಾಲಯ ತೀರ್ಮಾನ ಕೊಟ್ಟರೆ ನಾನು ಅದನ್ನು ಶಿರಸಾವಹಿಸಿ ಪಾಲಿಸ್ತೇನೆ. ಇದು ನನ್ನ ನಿಲುವು ಮತ್ತು ನನ್ನ ವಾದ ನಾನೇ ಮಾಡ್ತೇನೆ. ಯಾಕೆಂದರೆ ನನ್ನ ವಾದ ನಾನೇ ಮಾಡ್ಬೋದು, ಸಮರ್ಪಕವಾಗಿ ಮಾಡಬೇಕಾದ್ರೆ ನಾನೇ ಮಾಡಬೇಕಷ್ಟೆ. ಯಾಕೆಂದರೆ ನಾನು ಅದನ್ನು ಅನುಭವಿಸಿ ವಾದ ಮಾಡೋದು ಮತ್ತು ಅದು ಹೆಚ್ಚು ಕನ್ವಿನ್ಸ್ ಆಗ್ಬೋದು ಅಂತ ನನಗೆ ಅನ್ನಿಸ್ತದೆ. ವಾದ ಮಾಡಲಿಕ್ಕೆ ಹೆಚ್ಚೇನಿಲ್ಲ. ನಾನಿಲ್ಲಿ ನಿವಾಸಿಯಾಗಿದ್ದೇನೆ. ಇಲ್ಲಿ ಆಗುವುದಕ್ಕೆ ಕೆಲವು ಡಾಕ್ಯುಮೆಂಟ್ಗಳಿದೆ ನನ್ನ ಹತ್ರ. ನನ್ನ ವೋಟರ್ ಲಿಸ್ಟ್ ಕೂಡ ಇಲ್ಲಿಗೆ ಪುತ್ತೂರಿಗೆ ಬಂದಿದೆ, ಆಧಾರ್ ಕಾರ್ಡು ಪುತ್ತೂರು ಅಡ್ರೆಸ್ಗೆ ಬಂದಿದೆ, ನನ್ನ ಊರಿನಲ್ಲಿದ್ದ ನನ್ನ ರೇಷನ್ ಕಾರ್ಡ್ನಲ್ಲಿ ನನ್ನ ಹೆಸರಿಲ್ಲ. ಈ ಎಲ್ಲ ನೆಲೆಗಳಿಂದ ಮತ್ತು ನನ್ನ ಬಾಡಿಗೆ ಚೀಟಿ, ಬಾಡಿಗೆ ಕೊಡ್ತಾ ಇರುವಂಥ ದಾಖಲೆಗಳು ಇದೆಲ್ಲ ಕೊಟ್ಟರೆ ಕೋರ್ಟಿಗೆ ಮನವರಿಕೆ ಆಗ್ತದೆ, ಇವನು ಇಲ್ಲಿ ವಾಸ ಮಾಡ್ತಾ ಇದ್ದಾನೆ ಅಂತ. ಅದನ್ನು ಬಿಟ್ಟು ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಇದರಲ್ಲಿ. ಹಾಗಾಗಿ ನನ್ನ ವಾದವನ್ನು ನಾನೇ ಸಮರ್ಥವಾಗಿ ಮಂಡಿಸಿ ಏನು ಅಷ್ಟು ಅಷ್ಟು ಶಕ್ತಿ ಇದೆ ಅಂತ ನನಗೆ ಅನ್ನಿಸ್ತದೆ. ಅದು ಬಿಟ್ಟು ಬೇರೆಯವರಿಗೆ ಇದನ್ನು ಕೊಡಲಿಕ್ಕೆ ಹೋಗುವುದಿಲ್ಲ.
ನೀವಿಲ್ಲಿ ಬಾಡಿಗೆಗೆ ಪೂಡ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತಾ?
ಇಲ್ಲ, ಖಾಲಿ ಇರಲಿಲ್ಲ. ನಾನು ಬಾಡಿಗೆಗೆ ಇಲ್ಲಿಗೆ ಬರುವಾಗ ನಾನು ಬಂದದ್ದು ನನ್ನ ಮಗನಿಗೆ ವಿದ್ಯಾಭ್ಯಾಸಕ್ಕಾಗಿ. ಜೂನಿಂದ ಅವನಿಗೆ ಬಹುಶಃ ಕ್ಲಾಸ್ ಶುರುವಾಗಿದೆ. ಆ ಸಮಯದಲ್ಲಿ ನಾನು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೇನೆ. ಯಾಕೆಂದರೆ ಮಗನಿಗೆ ಇಲ್ಲಿ ವಿದ್ಯಾಭ್ಯಾಸ ಆಗಬೇಕು ಅಂತ. ಆ ಸಮಯದಲ್ಲಿ ಈ ಪುತ್ತೂರಿನಲ್ಲಿ ಪೂಡ ಅಧ್ಯಕ್ಷ ಸ್ಥಾನ ಏನು ಖಾಲಿ ಇರಲಿಲ್ಲ. ಇದನ್ನು ಭಾಸ್ಕರ ಗೌಡರು ಅವರು ಅಧ್ಯಕ್ಷರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಮುಂದೊಂದು ದಿನ ಭಾಸ್ಕರ ಗೌಡರು ಇಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಕಂಡುಕೊಳ್ಳಿಕ್ಕೆ ನಾನೇನು ತ್ರಿಕಾಲ ಜ್ಞಾನಿ ಅಲ್ಲ, ನನಗೆ ಜ್ಯೋತಿಷ್ಯ ಕೂಡ ಗೊತ್ತಿಲ್ಲ. ಭಾಸ್ಕರ ಗೌಡರು ಅದರ ನಂತರ ರಾಜೀನಾಮೆ ಕೊಡ್ತಾರೆ ಒಂದು 2-3 ತಿಂಗಳು ಕಳೆದು. ಅವರು ಕೂಡ ನನ್ನ ಹತ್ರ ಹೇಳಲಿಲ್ಲ, ನಾನು ರಾಜೀನಾಮೆ ಕೊಡ್ತೇನೆ, ನಿನಗೆ ಅಧ್ಯಕ್ಷ ಆಗ್ಬೋದು, ನೀನು ಪುತ್ತೂರಿಗೆ ಬಂದು ಇಲ್ಲಿ ಮನೆ ಮಾಡಿರು ಅಂತ ಭಾಸ್ಕರ ಗೌಡರೇ ನನ್ನ ಹತ್ರ ಹೇಳಲಿಲ್ಲ. ನಾನು ಸಹಜವಾಗಿ ನನ್ನ ಮಗನ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಇಲ್ಲಿಗೆ ಬಂದೆ. ಇನ್ನೂ ಸಹಜವಾಗಿ ಇಲ್ಲಿನ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇರುವ ಕಾರಣ, ರಾಜಕೀಯ ಚಟುವಟಿಕೆಯಲ್ಲಿ ಪುತ್ತೂರಿನಲ್ಲಿ ನಾನು ಹೆಚ್ಚು ಪಾಲ್ಗೊಳ್ತಾ ಇರುವ ಕಾರಣದಿಂದ ಇಲ್ಲಿ ಹೇಗೂ ಮನೆ ಮಾಡಿದ್ದೇನೆ, ಇಲ್ಲೇ ಇರುವುದು ಅನುಕೂಲ ಅಂತೇಳಿ ಇಲ್ಲೇ ವಾಸ ಮಾಡುವ ತೀರ್ಮಾನಕ್ಕೆ ಬಂದಿದ್ದೇನೆ. ಅದರ ಪರಿಣಾಮವಾಗಿ ನಾನು ಏನು ನನ್ನ ಇದು ಅಲ್ಲಿ ರೇಷನ್ ಕಾರ್ಡಿನ ಹೆಸರು ತೆಗೆಸಿದೆ, ವೋಟರ್ ಲಿಸ್ಟ್ ಇಲ್ಲಿಗೆ ಬಂತು, ಆಧಾರ್ ಕಾರ್ಡ್ ಬಂತು. ನಾನು ಇಲ್ಲಿಯೇ ರೇಷನ್ ಕಾರ್ಡ್ ಮಾಡುವ, ನಾನು ಇಲ್ಲಿ ಯಾಕೆ ಮಾಡಲಿಲ್ಲ ಅಂತೇಳಿದರೆ ರೇಷನ್ ಕಾರ್ಡ್ ಈಗ ಹೊಸ ರೇಷನ್ ಕಾರ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ರೇಷನ್ ಕಾರ್ಡ್ ಆಗ ಮಾಡಲಿಲ್ಲ. ಒಟ್ಟು ನಾನು ಪುತ್ತೂರಿನ ನಿವಾಸಿಯಾಗಿದ್ದೇನೆ. ನಾನು ಪುತ್ತೂರಿನ ನಿವಾಸಿ ಆದರೆ ಯಾರಿಗೆ ಅವ್ರಿಗೆ ಯಾಕೆ ಹೊಟ್ಟೆ ನೋವು ಅಂತ ನನಗೆ ಅರ್ಥ ಆಗೋದಿಲ್ಲ. ಇರಲಿ, ಅವರೊಬ್ಬರು ಸಹಜವಾಗಿ ಒಬ್ಬ ನಾಗರಿಕನ ನೆಲೆಯಲ್ಲಿ ಅವರು ಏನು ಮಾಡಬೇಕು ಅಂತ ಅವರಿಗೆ ಅನಿಸಿದೆ ಅದನ್ನು ಮಾಡಲಿಕ್ಕೆ ಅವರು ಸ್ವತಂತ್ರರಿದ್ದಾರೆ. ಹಾಗೆ ಇದು ನಾನು ಬಯಸಿ ಬಂದ ಸ್ಥಾನ ಅಲ್ಲ. ಇಲ್ಲಿ ಬಂದ ಸ್ಥಾನವನ್ನು ನಾನಿಲ್ಲಿ ಅಧ್ಯಕ್ಷ ಆದ ಮೇಲೆ ಅದರ ಪೂರ್ಣ ಜವಾಬ್ದಾರಿಯನ್ನು, ಅದರ ಎಲ್ಲ ಮಾನಸಿಕ ಸಿದ್ಧತೆಯೊಂದಿಗೆ ಈ ಜವಾಬ್ದಾರಿಯನ್ನು ತಗೊಂಡಿದ್ದೇನೆ. ಇದರ ಎಲ್ಲ ಇದಕ್ಕಿರುವಂಥ ಎಲ್ಲ ಜವಾಬ್ದಾರಿಯನ್ನು ಅರಿತುಕೊಂಡು ಈ ಅಧ್ಯಕ್ಷ ಸ್ಥಾನದಿಂದ ಪುತ್ತೂರಿಗೆ ಏನು ಒಳಿತನ್ನು ಮಾಡುವುದು ಅದೆಲ್ಲವನ್ನು ಮಾಡುವ ಎಲ್ಲ ಸರ್ವ ಪ್ರಯತ್ನವನ್ನು ನಾನು ಮಾಡ್ತೇನೆ. ನಾನು ಎಷ್ಟು ದಿವಸ ಇಲ್ಲಿ ಇರ್ತೇನೆ ಅನ್ನೋದು ಮುಖ್ಯ ಆಗುವುದಿಲ್ಲ, ನಾನು ಏನು ಮಾಡ್ತೇನೆ ಆ ದಿವಸದಲ್ಲಿ ಅನ್ನೋದು ಮುಖ್ಯ ಆಗ್ತದೆ. ನಾನು ಯಾವುದೇ ಕ್ಷಣದಲ್ಲಿ ಈ ಅಧ್ಯಕ್ಷ ಸ್ಥಾನವನ್ನು ಸಕಾರಣದಿಂದ ಬಿಟ್ಟುಕೊಡಲಿಕ್ಕೆ ಮುಕ್ತ ಮನಸ್ಸನ್ನು ಹೊಂದಿದ್ದೇನೆ. ಅದರಲ್ಲಿ ಯಾವುದೇ ಬೇಸರ ಆಗಲಿ ನೋವಾಗಲಿ ಯಾವುದೂ ಇಲ್ಲ.